ಕಾಂತಾರ ಮೊದಲ ಅಧ್ಯಾಯದ ದೋಣಿ ಮಗುಚಿದ ವಿಷಯಕ್ಕೆ ಸ್ಪಷ್ಟನೆ. ಕಾಂತಾರ: ಚಾಪ್ಟರ್ 1 ಎಂಬ ಸಿನಿಮಾದ ಚಿತ್ರೀಕರಣದ ವೇಳೆ ರಿಷಬ್ ಶೆಟ್ಟಿ ಸೇರಿದಂತ 30ಕ್ಕೂ ಹೆಚ್ಚು ಜನ ಉತ್ತಿ ದೋಣಿ ಮಗುಚಿದೆ ಎಂಬ ಸುದ್ದಿ ಈಚೆಗೆ ಹರಡಿದೆ. ಅದೃಷ್ಟವಶಾತ್ ಯಾರಿಗೂ ಏನೂ ಆಯ್ತಿಲ್ಲ. ಚಿತ್ರತಂಡದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆದರ್ಶ ಇದಕ್ಕಾಗಿ ಸ್ಪಷ್ಟನೆ ನೀಡಿದ್ದೀನಿ. ಆದರ್ಶ ಅವರ ಸ್ಪಷ್ಟನೆ. ಆದರ್ಶ ಅವರು ಏನಂತ ಹೇಳಿದ್ದಾರೆ ಎಂದರೆ, ಮಾಣಿ ಜಲಾಶಯದ ಹಿನ್ನೀರಿನಿಂದಲೇ ಕಾಂತಾರ ಚಿತ್ರೀಕರಣ ನಡೆಯುತ್ತಿದೆ. ನಮ್ಮ ಶೂಟಿಂಗಾಗಿ ಶಿಪ್ ಸೆಟ್ ಹಾಕುತ್ತಿದ್ದೆವು. ಗಾಳಿ ಮಳೆಯಿಂದಾಗಿ ಶಿಪ್ ಮಗುಚಿದ್ದೆ. ಆದ್ರೆ ನಮ್ಮ ಜನರು ಅಲ್ಲಿ ಇರಲಿಲ್ಲ. ಶೂಟಿಂಗ್ ಸ್ಥಳ ಶಿಪ್ ಇರುವ ಜಾಗದಿಂದ ದೂರ ಇದ್ದವದ್ರಿಂದ ಯಾರಿಗೂ ತೊಂದರೆಯಾಗಲಿಲ್ಲ ಎಂದು ಹೇಳಿದ್ದಾರೆ. ಪರ್ಮಿಷನ್ ಕುರಿತು, ನಾವು ಚಿತ್ರೀಕರಣಕ್ಕೆ ಅಗತ್ಯವಿರುವ ಎಲ್ಲಾ ಅನುಮತಿಗಳನ್ನ ಪಡೆದಿದ್ದೇವೆ. ನಮ್ಮ ತಂಡದ ಸುರಕ್ಷಿತವ ಪ್ರಸ್ತಾವನೆಯನ್ನು ಪ್ರಾಶಸ್ತ್ಯ ಕೊಡುತ್ತೇವೆ. ನೀರಿನಲ್ಲಿ ಚಿತ್ರೀಕರಣ ಇಲ್ಲ, ಆದರೇನು ಸುರಕ್ಷಿತವ ದೃಷ್ಟಿಯಿಂದ ವಿಶೇಷ ಸೌಕರ್ಯ ಮಾಡಿಕೊಂಡಿದ್ದೇವೆ ಎಂದಿದ್ದಾರೆ. ನೀರಿಂದಲ್ಲಿ ನಡೆದಿದ್ದು ಏನು? ನಮ್ಮ ಚಿತ್ರೀಕರಣ ನೀರಲ್ಲಿ ಅಪಘಾತ ವಿಷಯವಲ್ಲ. ಶಿಪ್ ಅನ್ನ ಶೂಟಿಂಗ್ ದೃಶ್ಯಕ್ಕಾಗಿ ಬಳಸಲಾಗಿತ್ತು. ಕಾಲಕ್ರಮೇಯಲ್ಲಿ ಶಿಪ್ ಮುಗುಚಿತ್ತು. ಹಾಗೂ ನಮ್ಮ ಚಿತ್ರೀಕರಣಕ್ಕೆ ಯಾವುದೇ ತೊಂದರೆ ತಂದಿಸಿಲ್ಲ. ಸೂಕ್ತ ಪ್ರಯುಕ್ತತೆಗಳಿಂದ ಬೋದುವೆ ತೊಂದರೆಯಿಲ್ಲ ಎಂದು ಹಾಕು ಕ್ಯಾಮೆರಾ ಕೂಡ ಸಹ ಮುಳುಗಿದ್ದಿಲ್ಲ. ಆಗ ಕೆಲವರು ತಕ್ಷಣ ಈಜವಾಡುತ್ತಾ ತೀರದತ್ತ ಚಲಿಸಿದ್ದಾರೆ ಎಂದು ತಿಳಿಯಪಡಿಸಿದ್ದಾರೆ. ಲೇಖಕರ ಮಾಹಿತಿ. ಹರ್ಷಿತಾ ಎನ್ ವೇಲಾಯುಧವ ಎಂದಿನ ಮಾರ್ಚರಿಂದ ವಿಜಯ ಕರ್ನಾಟಕ ಆನ್ಲೈನ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಇವರಿಗೆ ಮಾಧ್ಯಮ ರಂಗದಲ್ಲಿ ದಶಕಕ್ಕೂ ಹೆಚ್ಚು ಅನುಭವವಿದೆ. 2011ರಿಂದ ಮುಂಬೈಯಲ್ಲಿ ಮಾಧ್ಯಮ ರಂಗದಲ್ಲಿ ತೊಡಗಿದ್ದಾರೆ. ಸಿನಿಮಾ ರಂಗದಲ್ಲೂ ಹೆಚ್ಚು ಆಸಕ್ತಿಗೆ ಪಾತ್ರರಾಗಿದ್ದಾರೆ. इंटरनेट पे ली गई कहानियां हिंदी अथवा दूसरी भाषाओं में भी उपलब्ध है। शपथम।